ರಾಜಕೀಯ ಮುಖಂಡ ಮಲ್ಲಿಕಾರ್ಜುನ ನೆಕ್ಕಂಟಿ ಅವರು ನಮ್ಮಿಂದ ಜಮೀನು ಖರೀದಿ ಮಾಡಿ ನಲವತ್ತೆರಡು ಲಕ್ಷ ಐವತ್ತಾರು ಸಾವಿರ ಬಾಕಿ ಉಳಿಸಿದ್ದಾರೆ. ಸತತವಾಗಿ ಮೂರು ವರ್ಷಗಳ ಕಾಲ ಅವರ ಮನೆ, ಕಚೇರಿಗೆ ಮತ್ತು ಅವರು ಯಾವ ಊರಲ್ಲಿ ಇರುತ್ತಾರೋ ಅಲ್ಲಿಗೂ ಹೋಗಿ ತಿರುಗಾಡಿ ಕೇಳಿದರೂ ಸಹ ನಮಗೆ ಹಣ ಕೊಡುತ್ತಿಲ್ಲ ಎಂದು ಫಲಾನುಭವಿ ರೈತ ಕೋರ್ ವೆಂಕಟರಾವ್ ಆರೋಪ ಮಾಡಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಬಳ್ಳಾರಿ ಸಮೀಪದ ಜುನೇದಗುಡ್ಡ ಸ ನಂ ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕರಲ್ಲಿ ಹನ್ನೊಂದು ಎಕರೆ ಐವತ್ತು ಗುಂಟೆಯನ್ನು ಎಕರೆಗೆ ಹದಿನಾರು ಲಕ್ಷ ಐವತ್ತು ಸಾವಿರದಂತೆ ಮಾರಾಟ ಮಾಡಿದ್ದು, ಒಟ್ಟು ಒಂದು ಕೋಟಿ ತೊಂಬತ್ತು ಲಕ್ಷದ ಎಂಟು ಸಾವಿರ ರೂಪಾಯಿಗೆ ಮಾರಾಟವಾಗಿತ್ತು. ಅದರಲ್ಲಿ ಈಗಾಗಲೇ ಒಂದು ಕೋಟಿ ನಲವತ್ತೇಳು ಲಕ್ಷ ಮಾತ್ರ ಕೊಟ್ಟಿದ್ದಾರೆ. ನಾವು ತುಂಬಾ ಕಷ್ಟದಲ್ಲಿ ಇದ್ದೇವೆ. ಮಾರಾಟವಾಗಿ ಮೂರು ವರ್ಷವಾದರೂ ಕೂಡ ಇಲ್ಲಿಯವರೆಗೂ ಬಾಕಿ ಹಣ ಕೊಡುತ್ತಿಲ್ಲ. ಅವರು ರಾಜಕೀಯ ಮುಖಂಡರು. ನಮಗೆ ಕಷ್ಟ ಇದೆ ಎಂದು ಜಮೀನು ಮಾರಿದ್ದೇವೆ. ಈಗ ಹಣ ಕೇಳಲಿಕ್ಕೆ ಹೋದರೆ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ. ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಶ್ರೀರಾಮುಲು ಅವರನ್ನು ಭೇಟಿಯಾಗಿ ನಮ್ಮ ಕಷ್ಟ ಹೇಳಿಕೊಂಡರೂ ಅವರು ಕೂಡ ಸ್ಪಂದಿಸುತ್ತಿಲ್ಲ. ನಮಗೆ ನ್ಯಾಯ ಸಿಗದೆ ನಾವು ಜೀವ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ ಎಂದು ಜಮೀನು ಮಾರಾಟಗಾರರಾದ ಕೋರ್ ವೆಂಕಟೇಶ್, ಪತ್ನಿ ಕೋರ್ ಅನ್ನಪೂರ್ಣ, ಮಗ ಕೋರ್ ವಂಶಿಕೃಷ್ಣ ತಿಳಿಸಿದರು.
ಸರ್ ನಮಸ್ ನಮಸ್ಕಾರ ಸರ್, ನನ್ನ ಹೆಸರು ವಂಶಿಕೃಷ್ಣ ಕೋರ ಅಂತೇಳಿ, Sriram Nagar camp sir, Jangamaratti A, Jawalagiri post sir. ನಮ್ಮಪ್ಪರು Quora Venkatarao sir, ನಮ್ಮ ಮದರ್ ಕೆ ಅನ್ನಪೂರ್ಣ. ನಮ್ಮಪ್ಪರದು ನಮ್ಮ ಅಮ್ಮರದು ಇಬ್ಬರದು ಹೊಲ ಮಾರಿದ್ದೀವಿ ಸರ್. Nekkanti Mallikarjun B J P ಮುಖಂಡರು, ಮೊದಲು ಕೆ ಆರ್ ಪಿ ಪಿ ಮುಖಂಡರು ಇದ್ದರು ಸರ್, ಅರಿಗಿನಮರ ಕ್ಯಾಂಪ್ ಸರ್. ಈಗ ಬಳ್ಳಾರಿಯಾಗ ಇರ್ತಾರೆ ಸರ್, ಬೆಂಗಳೂರಾಗ ಇರ್ತಾರೆ, ದೊಡ್ಡವ್ರು ಸರ್ ಅವರು. ಆದರೆ ಅವರು ನಮ್ಮ ಹೊಲ ತೊಗೊಂಡು ಇನ್ನೂ ನಲವತ್ತೆರಡು ಲಕ್ಷ ಐವತ್ತಾರು ಸಾವಿರ ನಮ್ಗೆ ಅಮೌಂಟ್ ಕೊಡೋದಿದ್ದು ನಮಗೆ ಧಮಕಿ ಹಾಕಕಚ್ಚಾರ ಸರ್. ನನ್ನ ಹಿಂದೆ ಶ್ರೀರಾಮುಲು ಇದ್ದಾರೆ, ಜನಾರ್ದನ್ ರೆಡ್ಡಿ ಇದ್ದಾರೆ ಅಂತ ಇದು ಮಾಡಕಚ್ಚಾರ ಸರ್. ಆದರೆ ಈಗ ಮೂರುವರೆ ವರ್ಷ ಆಗಕ್ಕೆ ಬಂತು ಸರ್, ಇದು ನಮ್ಗೆ ಅಮೌಂಟ್ ಕೊಡೋದಿದ್ದು ಈಗ ಕೊಡೋಕೆ ತಯಾರಿಲ್ಲ ಸರ್. ಆತ ಪಂಚಾಯತಿ ಆಗಿದ್ದಾವೆ ಸರ್, ಬಾಬುಗೌಡ್ರು ಅಂತೇಳಿ ಇವರು ನಮ್ಮ ಬಾದಾರ್ಲಿ ಬಾಬುಗೌಡ್ರು ಪಂಚಾಯತಿ ಮಾಡಿದ್ದಾರೆ ಸರ್.
ಎರಡು ಮೂರು ಸಲ ಪಂಚಾಯತಿ ಆಯಿತು
ಪಂಚಾಯತಿ ಆಗಿದ್ದವು ಸರ್. ಮತ್ತು ಬುರುಗಪಲ್ಲಿ ಶ್ರೀಹರ್ಷಣ್ಣ ಅಂತೇಳಿ ಅವರು ಪಂಚಾಯತಿ ಮಾಡಿದ್ರು ಸರ್, ಅವರು ಫೋನ್ನಾಗ ಮಾತಾಡಿದರು. ಎಲ್ಲಾದ್ರೂ ಕೊಡ್ತೀನಂತ ಸರ್, ಮತ್ತೆ ಕೊಡಕ್ಕೆ ತಯಾರಿಲ್ಲ ಸರ್. ಮತ್ತು ಅವ್ರ ಅಣ್ಣವರು ಇಲ್ಲಿ ಅರ್ಗಿನ್ಮರ್ ಕ್ಯಾಂಪ್ನಲ್ಲಿ ಇದ್ದಾರೆ ಸರ್, ಅವ್ರೇನ ಮಾತಾಡಿದರೆ ಅವನ್ನ ಯಾಕೆ ಕರ್ಸ್ತಿ, ಇಲ್ಲ ನಾನು ಕೊಡಲ್ಲ, ಏನು ಕಿತ್ಗೆ ಅಂತಾನೆ ಕಿತ್ಗೆ ಅಂತ ಹೇಳ್ತಾನೆ ಸರ್.
ಅಂತ ಅಂದಾರೆ.
ಇನ್ನೊಂದು ಎಷ್ಟು ಸೊಕ್ಕು ಅಂದರೆ ಸರ್, ಆತಗೆ ನೆಕ್ಕಂಟಿ ಮಲ್ಲಿಕಾರ್ಜುನ ಅವರಿಗೆ ಅವ್ರಿಗೆ ಒಂದು ಲಕ್ಷ ಅವ್ರು ಖರ್ಚು ಮಾಡಿದ್ರೆ ನಾನು ಹತ್ತು ಲಕ್ಷ ಖರ್ಚು ಮಾಡ್ತೀನಿ, ಅವ್ರದ್ದೇ ಅಮೌಂಟ್ ಖರ್ಚು ಮಾಡ್ತೀನಿ ಅಂತೇಳಿ ಇದು ಮಾಡೋಷ್ಟು ಅಂತೇಳಿ ಆತ ಹೇಳ್ತಾನೆ ಸರ್.
ನಮ್ಮ ಅಮೌಂಟೇ ಖರ್ಚು ಮಾಡ್ತಾರೆ
ಹಿಂಗೆ ನಮ್ಗೆ ಸ್ವಲ್ಪ ನ್ಯಾಯ ಮಾಡಿ ಕೊಡಿ ಸರ್. ನಮ್ಗೆ ಸಾಲ ಗೀಲ ಇದ್ದು ನಾವು ಹೊಲ ಮಾರ್ಕೊಂಡಿವಿ ಸರ್. ನಾವು ಸ್ವಲ್ಪ ನಮ್ಗೆ ನ್ಯಾಯ ಮಾಡಿಸಿ ನಲವತ್ತೆರಡು ಲಕ್ಷ ಐವತ್ತಾರು ಸಾವಿರ ನಮ್ಗೆ ಅಸಲೇ ಬರ್ಬೇಕು ಸರ್. ಮೂರುವರೆ ವರ್ಷ ಆಗಿದೆ ಸರ್ ಈಗ ನಮ್ಮ ಹೊಲ ಮಾರಿ. ಬಳ್ಳಾರಿ ಹತ್ರ ಜಾನೇಕುಂಟ ಗ್ರಾಮ ಸರ್, ಬಳ್ಳಾರಿ ಹೋಬಳಿ, ಬಳ್ಳಾರಿ ತಾಲೂಕು ಸರ್.
ಸಿಟ್ಟು.
ಈ ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು ನರ್ ಸರ್ವೆ ನಂಬರ್ದಲ್ಲಿ ಮಾರಿದ್ದೀವಿ ಸರ್. ನಮ್ಮಪ್ಪರ ಹೆಸರಲ್ಲೇ ಇದ್ದಿದ್ದು ನೆಕ್ಕಂಟಿ ಮಲ್ಲಿಕಾರ್ಜುನ್ಗೆ ಹೆಸರಿಗೆ ಹೆಸರಿಗೆ ಆಗಿದೆ ಸರ್. ನಮ್ಮ ಮದರ್ ಕೆ ಅನ್ನಪೂರ್ಣ ಹೆಸರಲ್ಲೇ ಇದ್ದಿದ್ದು ನೆಕ್ಕಂಟಿ ರಮ್ಯಾ ವೈಫ್ ಆಫ್ ನೆಕ್ಕಂಟಿ ಮಲ್ಲಿಕಾರ್ಜುನ್ ಹೆಸರಲ್ಲೇ ಆಗಿದೆ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಸರ್, ಇಲ್ಲಾಂದ್ರೆ ನಾವು ಸಾಯುವ ಪರಿಸ್ಥಿತಿ ಆಗಿದೆ ಸರ್.